ಆ ಆ ಆ ಆ ಆ ಆ ಆ ಆ guruve ninnaya seveya maadade ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ. guruve ninnaya seveya maadade ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ. ಅಂದ ಬದುಕನು ಬದುಕುತ್ತಿರುವೆನು ಮಂದವಾಗಿಹ ಬದುಕಲಿ, ಅಂದ ಬದುಕನು ಬದುಕುತ್ತಿರುವೆನು ಮಂದವಾಗಿಹ ಬದುಕಲಿ, ಮಂದೆಯೊಡನೆ ಮುಂದೆ ಸಾಗುತ್ತ ಹೊಂದಿ ಬದುಕುತ್ತ ಇರುವೆನೋ, ಹೊಂದಿ ಬದುಕುತ್ತ ಇರುವೆನೋ. guruve ninnaya seve maadade ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ. ಸಾಕು ಜನ್ಮವು ಎನಿಸಿದಂತೆ, ಸಾಕು ಜನ್ಮವು ಎನಿಸಿದಂತೆ, ಸಾಕು ಜನ್ಮವು ಎನಿಸಿದಂತೆ, ಆಸೆಗಳೇ ಸೆಳೆದಪ್ಪಿವೆ, ಆಸೆಗಳೇ ಸೆಳೆದಪ್ಪಿವೆ. ಮೋಸ ಹೋದೆನು ಗುರುವೇ ನಾನು, ಮೋಸ ಹೋದೆನು ಗುರುವೇ ನಾನು, ಪಾಶವಿಲ್ಲದೆ ನಿನ್ನಲಿ, ಪಾಶವಿಲ್ಲದೆ ನಿನ್ನಲಿ, ಗುರುವೇ ನಿನ್ನಯ ಸೇವೆ ಮಾಡದೆ ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ. ಮುಕ್ತಿ ಕೊಡುವೆಯ ಗುರುವೇ ನೀನು, ಮುಕ್ತಿ ಕೊಡುವೆಯ ಗುರುವೇ ನೀನು, ಮುಕ್ತಿ ಕೊಡುವೆಯ guruve ನೀನು, ಚುಕ್ತವಾಗದೆ ಪಾಪವು, ಚುಕ್ತವಾಗದೆ ಪಾಪವು. ಶಕ್ತ ನೀನು ಎನ್ನ ಕಾಯೋ, ಶಕ್ತ ನೀನು ಎನ್ನ ಕಾಯೋ, ಮುಕ್ತಿ ಮಾರ್ಗದಿ ಸಾಗಿಸೋ, ಮುಕ್ತಿ ಮಾರ್ಗದಿ ಸಾಗಿಸೋ. guruve ನಿನ್ನಯ ಸೇವೆ ಮಾಡದೆ ಕಾಲಹರಣವ ಮಾಡಿದೇನಾ, ಕಾಲಹರಣವ ಮಾಡಿದೇನಾ, ಕಾಲಹರಣವ ಮಾಡಿದೇನಾ, ಕಾಲಹರಣವ ಮಾಡಿದೆ ನಾ, ಕಾಲಹರಣವ ಮಾಡಿದೆ.
ಭಾಗ್ಯನಗರದಲ್ಲಿ ಒಂದು ಪುಟ್ಟದಾದಂತಹ ಕೋಣೆಯನ್ನು ಈ ಸಹೋದರರಿಗೆ ಕೊಟ್ಟಿದ್ರು. ಅದು ವಿಶ್ರಾಮಕ್ಕೆ ಬೇಕಾಗಿ, ವಿಶ್ರಾಂತಿಗೆ ಬೇಕಾಗಿ ಕೊಟ್ಟಂತಹ ಕೋಣೆ. ರಾತ್ರಿ ಎಷ್ಟೋ ಹೊತ್ತಿಗೆ ಮನೆ ಯಜಮಾನರು ಎದ್ದು ನೋಡ್ತಾರೆ, ಕೋಣೆಯಲ್ಲಿ ದೀಪ ಉರಿತಾ ಇದೆ. ಒಮ್ಮೆಲೆ ಸಿಟ್ಟು ಬಂತು. ಹೊಣೆಗಾರಿಕೆ ಇಲ್ಲದೆ ಇದ್ದವರು ರಾತ್ರಿ ದೀಪ ಹಚ್ಚಿಯೇ ಮಲಗಿದ್ದಾರೆ ಅಂತ ಅವ್ರು ಭಾವಿಸಿದ್ರು. ಬಾಗಿಲು ನೂಕಿ ನೋಡಿದ್ರೆ ಅಣ್ಣ ತಮ್ಮಂದಿರಿಬ್ಬರು ಓದುತ್ತಾ ಇದ್ದಾರೆ ಪುಸ್ತಕ ಹಿಡ್ಕೊಂಡು. ಅಂತಹ ಕಠೋರವಾದಂತಹ ಕಾರ್ಯವನ್ನು ಕೊಟ್ಟಂತಹ ಮನೆ ಯಜಮಾನರಿಗೆ ಒಂದ್ ಒಂದು ಕ್ಷಣದಲ್ಲಿ ಕಣ್ಣಲ್ಲಿ ನೀರು ಬಂತಂತೆ. ಇಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ. ಆ ದಿನದಿಂದ ಅವರು ಸ್ವಲ್ಪ ಮೃದುವಾದರು. ಇವರಿಗೆ ಒಂದಷ್ಟು ವಿದ್ಯಾಭ್ಯಾಸಕ್ಕೆ ಬೇಕಾದಂತಹ ಸಹಕಾರವನ್ನು ಕೊಡ್ಲಿಕ್ಕೆ ತೊಡಗಿದ್ರು. ದಿನನಿತ್ಯದ ಕಾರ್ಯಗಳಲ್ಲಿ ಆ ಕಾರ್ಯದ ಒತ್ತಡವನ್ನು ಕಡಿಮೆ ಮಾಡಿದ್ರು. ಓದಲಿಕ್ಕೆ ಹೇಳಿದ್ರಂತೆ, ನನ್ನ ಮಕ್ಕಳಿಗೆ ನಮ್ಮನೆಯಲ್ಲಿ ಇದ್ದವರಿಗೆ ಎಷ್ಟು ವ್ಯವಸ್ಥೆ ಮಾಡಿಕೊಡ್ತೇನೆ ಓದಿ ಅಂತ. ಆದರೆ ಅವರು ಓದೋದಿಲ್ಲ. ನೀವು ಇಷ್ಟು ಕೆಲಸ ಕಾರ್ಯವನ್ನು ಮಾಡಿದ ಮೇಲೆ ಓದಲಿಕ್ಕೆ ಮುಂದಾಗಿದ್ದೀರಿ ಅಂದರೆ ನನ್ನ ಕೈಲಾದ ಸಹಾಯ ಮಾಡ್ತೇನೆ ಅಂತ ಮಾಡ್ಲಿಕ್ಕೆ ತೊಡಗಿದ್ರು. ಹಾಗಾಗಿ ಗೋವಿಂದ ನಾರಾಯಣ ಇಬ್ಬರು ಓದುತ್ತಾ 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 ಒಳ್ಳೆ ವಿದ್ಯಾವಂತರಾದರು. ಉತ್ತಮವಾದಂತಹ ನೌಕರಿಯು ಭಾಗ್ಯನಗರದಲ್ಲೇ ಸಿಕ್ಕಿತ್ತು. ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ, ಯಾವತ್ತು ಅವರು ಭಾಗ್ಯನಗರಕ್ಕೆ ಹೋದ್ರೋ, ಅಂದರೆ ಹೈದರಾಬಾದಿಗೆ ಹೋದ್ರೋ, ಮತ್ತೆ ದೇಗಲೂರಿಗೆ ಹಿಂತಿರುಗಲೇ ಇಲ್ಲ ಅವರು. ಅಲ್ಲಿಯೇ ವ್ಯವಸ್ಥಿತವಾದಂತಹ ಒಂದು ಜೀವನವನ್ನು ಕಟ್ಟಿಕೊಂಡ್ರು, ಮನೆ ಆಯಿತು. ಆ ಸಂದರ್ಭದಲ್ಲಿ ಗೋವಿಂದರಾಯರಿಗೆ ಮತ್ತು ನಾರಾಯಣರಾಯರಿಗೆ ಇಬ್ಬರಿಗೂ ಒಂದೇ ಸರಿ ಮದುವೆ ಆಯಿತು. ದುರ್ವಿಧಿ ನೋಡಿ, ಇಬ್ಬರ ಹೆಂಡತಿಯರು ಆರು ತಿಂಗಳುಗಳ ಅವಧಿಯಲ್ಲಿ ಮೃ ತೀರಿ ಹೋದರು.
ಮುಂದೇನು, ಗೋವಿಂದರಾಯರು ಮದುವೆ ಆಗದೆ ಹಾಗೆ ಉಳಿತೇನೆ ಅಂತ ಹೇಳಿದ್ರು. ನಾರಾಯಣರಾಯರಿಗೆ ಮತ್ತೊಂದು ಮದುವೆ ಆಯಿತು. ಗುಲ್ಬರ್ಗ ಸಮೀಪ ಬಯಾಬಾಯಿ ಅನ್ನುವಂತಹ ಮಹಿಳೆ ಇದ್ದರು. ಅವರ ಹಿರಿಯ ಮಗಳನ್ನ ಚಿಂಚೋಳಿಗೆ ಕೊಟ್ಟಿತ್ತು. ಎರಡನೆಯ ಮಗಳಾದಂತಹ ಕಮಲಾಬಾಯಿಯನ್ನ ನಾರಾಯಣರಾಯರು ಮದುವೆ ಆದರು. ಆ ಕಾಲಕ್ಕೆ ಅವರ ಮನೆಯಲ್ಲಿ ಅತ್ಯಂತ, ಯಾಕೆಂದರೆ ಕೊಲ್ಲಾಪುರದ ಮಹಾಲಕ್ಷ್ಮಿ ಆಗಲಿ, ತುಳಜಾಪುರದ ತುಳಜಾಭವಾನಿ ಆಗಲಿ, ಮಾತಾಪುರದ ರೇಣುಕಾಂಬೆ ಆಗಲಿ, ಹಾಗೆಯೇ ವೆಂಕಟೇಶನ ಅನನ್ಯವಾದಂತಹ ಭಕ್ತಿಯನ್ನು ಹೊಂದಿದಂತಹ ಕುಟುಂಬ ಅದು. ಗೋವಿಂದರಾಯರು ನಾರಾಯಣರಾಯರು ಕೂಡ ಆ ಪರಂಪರೆಯನ್ನೇ ಮುಂದಿಸ ಮುಂದುವರಿಸಿಕೊಂಡು ಬಂದಿದ್ರು. ಹಬ್ಬ ಹರಿದಿನಗಳಲ್ಲಿ ಸಂಕೀರ್ತನೆಯ ಎಲ್ಲ ರೀತಿಯ ದೈವಾರಾಧನೆಗಳು ಆ ಮನೆಯಲ್ಲಿ ನಡೀತಾ ಇತ್ತು. ಅಂತಹ ಹಿನ್ನೆಲೆ ಇರುವಂತಹ ಆ ಕುಟುಂಬ ಅಲ್ಲಿಯೂ ಅದೇ ಕಾರ್ಯವನ್ನೇ ಮಾಡ್ತಾ, ಅಂತಹ ದೈವಾರಾಧನೆಗಳನ್ನೇ ಮಾಡ್ತಾ ಮುಂದುವರೆದಿದ್ರು. ಕಮಲಾಬಾಯಿಯನ್ನ ಮದುವೆ ಆದ ಮೇಲೆ ಮೂರು ಜನ ಮಕ್ಕಳು ಹುಟ್ಟಿದ್ರು. ಹಿರಿಯ ಮಗನಿಗೆ ತ್ರಯಂಬಕ ಅಂತ ಹೆಸರಿಟ್ರು, ಎರಡನೆಯವನಿಗೆ ಗೋವಿಂದ ಅಂತ ಹೆಸರಿಟ್ರು, ಮೂರನೆಯ ಮಗಳು ಗೋದಾವರಿ ಅಂತ ಹೆಸರಿಟ್ರು. ಎರಡನೆಯ ಮಗನಾದಂತಹ ಗೋವಿಂದ ಕೇವಲ ಮೂರು ವರ್ಷ ಇದ್ದಾಗಲೇ ತೀರಿ ಹೋಗ್ತಾನೆ. ಬಹಳ ಚಿಂತೆಯಲ್ಲಿದ್ದರು ಅವರು. ಯಾಕೆಂದ್ರೆ ಅಕಾಲ ಮರಣ ಎನ್ನುವುದು ಅವರ ಕುಟುಂಬದಲ್ಲಿ ಹಲವು ಹಿನ್ನೆಲೆಯಿಂದಲೇ ಆಗ್ತಾ ಇತ್ತು. ಎಲ್ಲಿಯೋ ಒಬ್ಬರಿಬ್ಬರು ಬದುಕುತ್ತಿದ್ರು, ಉಳಿದವರೆಲ್ಲ ಅಕಾಲ ಮರಣಕ್ಕೆ ತುತ್ತಾಗ್ತಾ ಇದ್ರು. ಹಾಗೆ ಗೋವಿಂದನ ಎನ್ನುವಂತಹ ಮಗನನ್ನು ಕಳ್ಕೊಂಡಾಗ ಚಿಂತೆಯಲ್ಲಿದ್ದರು. ಅಂತಹ ಸಂದರ್ಭಕ್ಕೆ ಮುಂದೊಂದು ಘಟನೆ ನಡೀತದೆ. ಅದನ್ನು ಒಂದು ಹಾಡಿನ ನಂತರ ಹೇಳ್ತೇನೆ.